ನಾನು ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ. ನಮಗೂ ಈ ಭಾಗಕ್ಕೂ ಬಹಳ ಒಂದು ಹಳೆಯ ಸಂಬಂಧ, ಆತ್ಮೀಯತೆ ಇದೆ. ಅದನ್ನ ಇನ್ನು ಮುಂದೆ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಯಾಂಡಿಡೇಟ್ ಆಗಿ ಬಂದಿದ್ದೀರಿ. ನೀವು ನಮಗೆ ಆಶೀರ್ವಾದ ಮಾಡಿ.
ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ರಾಜೀವ್ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಬಾಲಕೃಷ್ಣಣ್ಣಗೆ, ಬಾಲಕೃಷ್ಣಣ್ಣಗೆ, ರಾಜೀವ್ ಗೌಡ್ರಿಗೆ.
ಲೋಕಸಭಾ ಚುನಾವಣೆ ಎರಡನೇ ಹಂತದ ಮತದಾನ ಪ್ರಚಾರದ ಕೊನೆಯ ದಿನವಾದ ಇಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ಅವರು ಕೆಆರ್ಪುರ ಕ್ಷೇತ್ರದಲ್ಲಿ ಬೈಕ್ ರ್ಯಾಲಿ ಹಾಗೂ ರೋಡ್ ಶೋ ಮಾಡುವ ಮೂಲಕ ಮತಯಾಚನೆ ಮಾಡಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು, ಡಿಎ ಗೋಪಾಲ್ ಹಾಗೂ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಬಸವನಪುರದ ಮಾಜಿ ನಗರಸಭಾ ಸದಸ್ಯ ಬಾಲಕೃಷ್ಣ ಅವರ ಮನೆಗೆ ಭೇಟಿ ನೀಡಿ ಮತಯಾಚನೆ ಮಾಡಿದರು.
ನಮ್ಮ ಮನೆ ಹತ್ರ ಬಂದಿಲ್ಲ, ಕ್ಯಾಂಡಿಡೇಟ್ ನೋಡೇ ಇಲ್ಲ ಅಂತ ಹೇಳಿದ್ರೆ, ಕ್ಯಾಂಡಿಡೇಟ್ ಎಂಟು ಕ್ಷೇತ್ರಕ್ಕೆ ಒಂದು ಕ್ಯಾಂಡಿಡೇಟ್, 32 ಲಕ್ಷ ವೋಟರ್ಸ್ ಇದ್ದಾರೆ. ಅಷ್ಟು ನೋಡಬೇಕು. ಅವ್ರ ಟೈಮ್ ಇರಲಿಲ್ಲ, ಬಂದು ಹೋಗ್ಬಿಟ್ರು. ದಯವಿಟ್ಟು ಎಲ್ಲರೂ ನಿಂತ್ಕೊಂಡು ಬೇಜಾರು ಮಾಡಿದ್ರೆ.
ತಂಗಿರು, ಅಣ್ಣ ತಮ್ಮಂದ್ರು, ನಮ್ಮ ಬಾಲಕೃಷ್ಣನ ಅಭಿಮಾನಿಗಳು ನಾವೇನ್ ಬಂದಿದ್ದೀವಿ ಎಲ್ಲರೂ, ನಮ್ದು ಕ್ರಮ ಸಂಖ್ಯೆ 2, ಅಭ್ಯರ್ಥಿ ಹೆಸರು ರಾಜೀವ್ ಗೌಡ ಅವರು. ನಮ್ಮ ಹಸ್ತದ ಗುರುತಿಗೆ ಮತ ನೀಡೋರನ್ನ ಜಯಶೀಲರಾಗಿ ಕೇಂದ್ರಕ್ಕೆ ಕಳಿಸ್ಕೊಟ್ರೆ, ಇವತ್ತೇನು ರಾಜ್ಯ ಸರ್ಕಾರದಲ್ಲಿ ಇದೆಯೋ ಅದೇ ರೀತಿ ಅಣ್ಣ ಹೇಳ್ದಂಗೆ ಪ್ರತಿ ಮಹಿಳೆಗೂ ಗೃಹಲಕ್ಷ್ಮಿ ಅನ್ನೋದು 1 ಲಕ್ಷ ರೂಪಾಯಿವರೆಗೂ ದೊರಸ್ಕೊಡ್ತಾರೆ. ಮತ್ತೆ ಕರೆಂಟದು ನಮ್ಗೇನು ಈಗಾಗಲೇ 200 ಯೂನಿಟ್ ಇದೆ, ಅದನ್ನ 1 ಲಕ್ಷ ರೂಪಾಯಿವರೆಗೂ ಹೆಚ್ಚಳ ಮಾಡ್ತಾ ಇದ್ದಾರೆ. ಮತ್ತೆ ಯುವನಿಧಿ ಅನ್ನೋ ಕಾರ್ಯಕ್ರಮ 3,000 ಮಾತ್ರ ಇತ್ತು, ಅದು ಕೂಡ 1 ಲಕ್ಷ ರೂಪಾಯಿ ಯೋಜನೆ ಇಟ್ಟಿದ್ದಾರೆ.
ಕಲ್ಕೆರೆ ಮುಖ್ಯ ರಸ್ತೆಯ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ನಡೆದ ಬೈಕ್ ರ್ಯಾಲಿಯನ್ನು ರಾಮಮೂರ್ತಿ ನಗರ ವಾರ್ಡ್ನ ಮಾಜಿ ಪಾಲಿಕೆ ಸದಸ್ಯ ಕಲ್ಕೆರೆ ಶ್ರೀನಿವಾಸ್ ಹಾಗೂ ಕಾಂಗ್ರೆಸ್ ಮುಖಂಡ ಶ್ರೀನಿವಾಸ್ ಸುಬ್ಬು ನೇತೃತ್ವದಲ್ಲಿ ರಾಮಮೂರ್ತಿ ನಗರ ಹಾಗೂ ಕಲ್ಕೆರೆ ಮುಖ್ಯ ರಸ್ತೆಗಳಲ್ಲಿ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಡಿಕೆ ಮೋಹನ್ ಬಾಬು, ಡಿಎ ಗೋಪಾಲ್, ಕಲ್ಕೆರೆ ಶ್ರೀನಿವಾಸ್, ಗಗನ್ ಯಾದವ್, ಬಾಲಕೃಷ್ಣ, ಸಾಕಮ್ಮ, ಶ್ರೀನಿವಾಸ್ ಸುಬ್ಬು, ಲೋಕೇಶ್ ಸೇರಿದಂತೆ ಇತರರು ಹಾಜರಿದ್ದರು.